ಸುತ್ತಲೂ ಎಲ್ಲ ಕಾಡು ಮರ ಒಂದು ನಾಲ್ಕುನೂರ ಐವತ್ತು ಕಾಡು ಮರ ಅದಾವ. ಆಮೇಲೆ ಮ ವರ್ಷ ಒಂದು ಕಾಡು ಮರದಿಂದ ನಮಗೊಂದು ಟ್ರ್ಯಾಕ್ಟ್ರ್ ಕಟ್ಗೆ ಸಿಗ್ತೈತಿ. ಕ ಏನೇ ಇಲ್ಲಪ್ಪ ಅಂದ್ರೆ ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ರೂಪಾಯಿ ನಮ್ಮ ಕಟ್ಗಿನ ನಾವು ಬೇರೆ ಕಡೆ ಮಾರಕ್ಕೆ ತೊಗೊಂಬಂದು ಉರುವಲ ಮಾಡ್ಕೋಬೇಕಾದ್ರೆ ನಮ್ಗೆ ಒಂದು ಇಪ್ಪತ್ತೈದು ಸಾವಿರ ರೂಪಾಯಿ ಕಟ್ಗಿನೇ ಸಿಗ್ತೈತಿ. ಆಮೇಲೆ ಅದ್ರ ತಪ್ಪಲ ಎಲ್ಲ ಸೇರಿಸಿ ನಾವು ಒಂದು ಎರೆಹುಳ ತೊಟ್ಟಿ ಮಾಡ್ಕೊಂಡಿವಿ. ಅದ್ರ ತಪ್ಪಲಾನ ಎಲ್ಲನೂ ನಾವು ಕಟ್ ಮಾಡಿ ಆ ಎರೆಹುಳ ತೊಟ್ಟಿ ಒಳಗೆ ಹಾಕ್ತೀವಿ. ಆಮೇಲೆ ನಮ್ಮದು ಆಕಳ ಇರಲಿಲ್ಲ ಇಲ್ಲಿವರೆಗೂ. ಮೊದಲು ನಾವೇನು ಮಾಡ್ತಾಯಿದ್ವಿ, ಸಾವಯವ ಕೃಷಿ ಮಾಡ್ಬೇಕು ಅನ್ನೋ ಆಸಕ್ತಿಯಿಂದ ಬೇರೆ ಬೇರೆಯವ್ರ ಕಡೆಯಿಂದ, ರೈತರ ಕಡೆಯಿಂದ ನಾವು ಸಗಣಿ ಇಸ್ಕೊಂಬರೋದು. ಆಮೇಲೆ ರೋಡಲ್ಲಿ ಬಿದ್ದಿರ್ತಕ್ಕಂಥ ಎಲ್ಲ ಸಗಣಿ ತೊಗೊಂಬಂದು ಆ ಎರೆಹುಳ ತೊಟ್ಟಿಗೆ ಹಾಕ್ಕೊಂಡು ನಾವು ಎರೆಹುಳ ಗೊಬ್ಬರನೂ ಮಾರಾಟ ಮಾಡ್ತಿದ್ವಿ. ಈಗ ಹೋದ ವರ್ಷ ಏನೇ ಇಲ್ಲ ಅಂದರೂ ಒಂದು ಇಪ್ಪತ್ತೈದು ಸಾವಿರ ರೂಪಾಯಿದು ಎರೆಹುಳ ಗೊಬ್ಬರ ನಾವು ಮಾರಾಟ ಮಾಡಿದ್ದೀವಿ. ಈಗ ನಾವೆಲ್ಲ ಹಸಿರೆಲೆ ತಪ್ಪಲ ಜಾಸ್ತಿ ಬರೋದ್ರಿಂದ ಅದನ್ನು ನಾವು ಎರೆಹುಳ ಗೊಬ್ಬರ ತುಂಬ್ತಾ ಇದ್ದೀವಿ. ಅದು ಈಗ ಸಾಕಷ್ಟು ಗೊಬ್ಬರ ತಯಾರಾಗಕತ್ತೈತಿ. ಅದರಿಂದನೂ ಒಂದು ಇಪ್ಪತ್ತೈದು ಸಾವಿರ ಟೋಟಲ್ ನಮ್ಗೆ ಗಿಡದಿಂದನೇ ಈಗ ನಮ್ಗೊಂದು ಏನೇ ಇಲ್ಲಪ್ಪ ಅಂದ್ರೆ ಒಂದು ನಲವತ್ತು ಸಾವಿರ ರೂಪಾಯಿ ಆದಾಯ ಸಿಗ್ತೈತಿ ಅಂತ ಹೇಳ್ಬೋದು. ಆಮೇಲೆ ಈಗ ಅರವತ್ತೈದು ಮಾವಿನ ಗಿಡ ಅದಾವ. ಅರವತ್ತು ಸಾವಿರ ರೂಪಾಯಿಗೆ ನಾವು ಗುತ್ತಿಗೆ ಕೊಟ್ಟಿದ್ವಿ. ಅವರು ನಮ್ಗೆ ಅರವತ್ತೈದು ಗಿಡದಾಗ ಅರವತ್ತೈದು ಸಾವಿರ ರೂಪಾಯಿ ನಮ್ಗೆ ಗಿಡಕ್ಕೆ ಒಂದು ಸಾವಿರ ರೂಪಾಯಿ ಲಾಭ ಬಂದಂಗೆ ಆಗೈತಿ. ಆಮೇಲೆ ಗೋಡಂಬಿ ನಮ್ಗೆ ಅರವತ್ತೈದು ಗಿಡ ಗೋಡಂಬಿ ಅದಾವ. ಅವು ಒಂದು ಗಿಡಕ್ಕೆ ಏನೇ ಇಲ್ಲ ಅಂದರೂ ನಾಲ್ಕರಿಂದ ಐದು ಕೆ ಜಿ ನಮ್ಗೆ ಬೀಜ ಸಿಕ್ಕತಿ. ಆಮೇಲೆ ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ರೂಪಾಯಿ ನಮ್ಗೆ ಗೋಡಂಬಿ ಉತ್ಪನ್ನ ಸಿಕ್ಕತಿ ಈ ವರ್ಷ. ಆಮೇಲೆ ಸಿಹಿಗೆಣಸು, ಸಿಹಿಗೆಣಸಿನ ಗೆಡ್ಡೆಗಳು, ಆಮೇಲೆ ಅದ್ರ ಬಳ್ಳಿ ಸೇರಿ ಐವತ್ತು ಸಾವಿರ ರೂಪಾಯಿದು ನಾವು ಈ ಸಲ ಸಿಹಿಗೆಣಸನ್ನು ಮಾರಾಟ ಮಾಡಿದ್ದೀವಿ. ಆಮೇಲೆ ಅರಶಿನ ಒಂದು ಮೂರು ಕ್ವಿಂಟಲ್ ಅರಶಿನ ಸಿಕ್ಕತ್ತೆ ನಮ್ಗೆ. ಕ್ವಿಂಟಲ್ಗೆ ನಾವು ಹನ್ನೆರಡು ಸಾವಿರ ರೂಪಾಯಿ ಹಂಗೆ ಮಾರಾಟ ಮಾಡಿದ್ದೀವಿ. ಮೂವತ್ತಾರು ಸಾವಿರ ರೂಪಾಯ್ದು ಅರಶಿನನ ನಾವು ಸಿಕ್ಕತ್ತಿ. ಆಮೇಲೆ ಉಳಿದಿದ್ವೆಲ್ಲ ನಾವು ಉಳಿದ ಗಡ್ಡೆಗಳನ್ನು ಮತ್ತೆ ಪೌಡ್ರ್ ಮಾಡಿ ಅದೊಂದು ಹತ್ತು ಹತ್ತು ಸಾವಿರ ರೂಪಾಯ್ದು ನಾವು ಅರ್ಶಿನ ಪೌಡ್ರ್ ಮಾಡಿದ್ದೀವಿ. ಒಟ್ಟು ಒಂದು ನಲವತ್ತರಿಂದ ನಲವತ್ತೈದು ಸಾವಿರ ರೂಪಾಯ್ದು ಅರ್ಶಿನದ್ದು ಉತ್ಪನ್ನ ಬಂದೈತೆ ನಮ್ಗೆ. ಆಮೇಲೆ ಶುಂಠಿ, ಜವಾರಿ ಶುಂಠಿ, ಆಮೇಲೆ ಮಾವು ಶುಂಠಿ, ಆಮೇಲೆ ತಾಯಿ ಶುಂಠಿ, ಕಪ್ಪು ಶುಂಠಿ, ಟೋಟಲ್ ಒಂದು ಮೂವತ್ತು ಸಾವಿರ ರೂಪಾಯಿ ಶುಂಠಿಲಿಂದ ಆದಾಯ ಬಂದೈತಿ. ಆಮೇಲೆ ನಮ್ಗೆ ಅಕಡಿ ಕಾಳಂತೂ ನಮ್ಮ ಮನೆಗಾಗಿ ಬಳಸ್ತೀವಿ, ಯಾವುದನ್ನು ಮಾರಾಟ ಮಾಡಲ್ಲ. ನಮ್ಮ ಅಲಸಂದಿ ಬೆಳಿತೀವಿ, ಶೇಂಗಾ ಬೆಳಿತೀವಿ, ಎಳ್ಳು, ಗುರೆಳ್ಳು, ಸಾಸ್ವೆ ಏನು ಬೆಳಿತಾವ ಅವನ್ನ ನಾವು ಯಾವ ಕಾಳನ್ನು ಮಾರಾಟ ಮಾಡಂಗಿಲ್ಲ, ಮನೆ ಪೂರ್ತಿಗೋಸ್ಕರ ಬ ಬೆಳೀತಾ ಇದ್ದೇವೆ. ಕರಿಬೇವು ಅಂತೂ ಅದು ಒಂದು ವರ್ಷ ಏನೇ ಇಲ್ಲ ಅಂದರೂ ಒಂದು ಐದಾರು ಸಾವಿರ ರೂಪಾಯಿ ಕರಿಬೇವು ಬರ್ತೈತಿ. ಈಗ ಸಣ್ಣ ಅದಾವೆ ಇನ್ನೂ ಗಿಡ. ಇನ್ನು ಮುಂದಿನ ವರ್ಷಕ್ಕೆ ನಾವು ಒಂದು ಹತ್ತು ಸಾವಿರ ರೂಪಾಯಿ ಅದು ಪ್ರತಿ ವರ್ಷ ಬರೋ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಆಮೇಲೆ ಈಗ ಮತ್ತೆ ಮೌಲ್ಯವರ್ಧನೆ ಮಾಡಿದ್ರೆ ಎಲ್ಲ ಕೃಷಿ ಉತ್ಪನ್ನಗಳನ್ನು ಮೌಲ್ಯವರ್ಧನೆ ಮಾಡಿದ್ರೆ ಇನ್ನೂ ಆದಾಯ ಜಾಸ್ತಿ ಆಕತಿ. ಈಗ ಸದ್ಯ ನಮ್ಗೆ ಒಂದು ಎರಡು ಎರಡು ಎರಡೂವರೆ ಲಕ್ಷ ರೂಪಾಯಿ ಸಿಕ್ಕತಿ ಈ ವರ್ಷ ನಮ್ಗೆ.
ಎಷ್ಟು ಎಕರೆದೊಳಗೆ ರೀ ಇದು?
ಜೂನ್ ಒಂದು ಎಕರೆ ಹತ್ತು ಗುಂಟೆ ಇದೆ. ಒಂದು ಎಕರೆ ಹತ್ತು ಗುಂಟೆದಾಗ ಎಲ್ಲ ಗಿಡ ಅದಾವ. ಆಮೇಲೆ ಒಂದು ಕೃಷಿ ಹೊಂಡ ಐತಿ, ಒಂದು ಮ ಸಣ್ಣ ಮನೆ ಮಾಡ್ಕೊಂಡೀವಿ. ಎಲ್ಲ ಸೇರಿ ಒಂದು ಎರಡು ಎರಡರಿಂದ ಎರಡೂವರೆ ಲಕ್ಷ ರೂಪಾಯಿ ಆದಾಯ ಸಿಕ್ಕತ್ತೆ ನಮ್ಗೆ. ಯಾವುದೇ ಖರ್ಚಂತೂ ಭಾಳ ಕಡಿಮೆ. ಈ ವರ್ಷ ಅಂತೂ ನಾವು ಏನೂ ಖರ್ಚು ಮಾಡಿಲ್ಲ. ಬೀಜ ಅಂತೂ ನಾವು ಮಾರಕ್ಕೆ ತಂದಿಲ್ಲ, ಗೊಬ್ಬರ ಅಂತೂ ನಾವು ಮಾರಕ್ಕೆ ತಂದಿಲ್ಲ, ಔಷಧಿ ಅಂತೂ ನಾವು ಏನು ತ ಹೊಡೆದೇನೇ ಇಲ್ಲ, ಯಾವ ಸಾವಯವನೂ ಬಳಸಿಲ್ಲ, ಯಾವ ಇದನ್ನು ಕೀಟನಾಶಕನೂ ಬಳಸಿಲ್ಲ ನಾವು. ಎಲ್ಲರೂ ಜೀವಾಮೃತ ಮಾಡಿ ಹಾಕ್ತಾರೆ, ನಾವು ಏನೂ ಹಾಕಿಲ್ಲ. ಈ ಸಲ ನ್ಯಾಚುರಲ್ ಆಗಿ ಬಿಟ್ಬಿಟ್ಟೇವಿ. ಅಂದ್ರೆ ಇದೊಂದು ನೈಸರ್ಗಿಕ ಕೃಷಿ ಆಗಲಿ, ಎಲ್ಲ ಅಲ್ಲಿ ಉಳಿತ ಉಳಿತಕ್ಕಂಥ ಜೀವಾಣುಗಳು ಮೊದಲಿಂದನೂ ನಾವು ಸಾವಯವ ಮಾಡೇವಿ. ಸಾಕಷ್ಟು ಜೀವಾಮೃತ, ಎರೆಹುಳು ಗೊಬ್ಬರ ಅದೆಲ್ಲ ಹಾಕೇವಿ ಇದಕ್ಕೆ. ಅಂದ್ರೆ ನಮ್ಮ ಸೂಕ್ಷ್ಮಾಣುಜೀವಿ ಸಂಖ್ಯೆ ಜಾಸ್ತಿ ಆದವಾಗ ಯಾವುದೇ ರೀತಿ ನಾವು ಸಾವಯವ ಮಾಡೋ ಅವಶ್ಯಕತೆ ಇಲ್ಲ. ತಮ್ಮಿಂದ ತಾನ ಅವು ಜೀವಾಣುಗಳು ಹುಳ ಹುಳನ ಶತ್ರು ಕೀಟನ ಮಿತ್ರ ಕೀಟ ತಿಂದು ಬದುಕ್ತಾವ. ಅದು ಜೀವನ ಚಕ್ರ ಐತೆ ನೋಡ್ರಿ ಅದು. ಆ ಥರ ಅದು ಅವು ಕ್ರಿಯೆನ ತಾವು ಮಾಡ್ತಾವ. ಆಮೇಲೆ ತಪ್ಪಲು ಉದುರ್ತತಿ, ಗೊಬ್ಬರ ಗೊಬ್ಬರ ಆಕತಿ. ಆ ಗೊಬ್ಬರನ ತಗೊಂಡು ಹೊಳ್ಳಿ ಅದೇ ಗಿಡ ಬೆಳಿತಾವ. ತನ್ನ ಆಹಾರನ ತಾನ ಸೃಷ್ಟಿ ಮಾಡ್ಕೊಳಕತ್ತಾವ ಗಿಡ. ನಾವೇನು ಮಾಡಾಕತ್ತಿಲ್ಲ. ನಮ್ಮ ಕೆಲಸ ಏನಪ್ಪ, ಒಂದು ಗಿಡ ಬೆಳೆಸ್ಬೇಕಾಗಿತ್ತು ಬೆಳೆಸೇವಿ, ರೂಪ ಕೊಡ್ಬೇಕಾಗಿತ್ತು ಕೊಟ್ಟೇವಿ. ಇನ್ನು ಮುಂದಿಂದ ಏನೈತಿ ಅದನ್ನ ನಮ್ಮನ್ನ ರಕ್ಷಣೆ ಮಾಡಾಕತ್ತೈತೆ ಅಷ್ಟೆ. ಬಿಟ್ರೆ ಏನು ಇದಕ್ಕೆ ಖರ್ಚಿಲ್ಲ ಅಂತ ಹೇಳ್ಬೋದು. ಶೂನ್ಯ ಬಂಡವಾಳದಿಂದ ಕೃಷಿ ಮಾಡ್ಬೋದು. ಸಾಕಷ್ಟು ರೈತರೀಗ ಎಷ್ಟು ಲಕ್ಷ ಖರ್ಚು ಮಾಡಿ ಬೀಜ, ಗೊಬ್ಬರ, ಆಳು ಹೋಳು ಯಾಕೆ ಬೇಕಪ್ಪ ಕಮ್ತ ಅಂತ ಹೇಳ್ತಾರೆ. ಈಗ ನಮ್ಮ ಥರ ಈಗ ಒಂದು ಎಕರೆದಾಗ ಸಾಕಷ್ಟು ಮಾಡ್ಕೊಂಡ್ರೆ ಒಂದು ಹತ್ತು ಎಕರೆಗೆ ಸಮ ಐತೆ ನಮ್ಮ ಒಂದು ಭೂಮಿ. ಇದು ಒಂದು ಗುಡ್ಡಗಾಡ ಪ್ರದೇಶ ಇದೆ. ಇಲ್ಲಿ ಒಂದು ಗುದ್ಲಿ ಹಾಕಿದ್ರೆ ಗುದ್ಲಿ ಮುರಿಬೇಕು, ಇಲ್ಲ ಮನುಷ್ಯ ನುಗ್ಗಾಗ್ಬೇಕು ಅಂತ ಭೂಮಿ ಒಳಗೆ. ಇದು ಟ್ರ್ಯಾಕ್ಟರ್ ಬಂದ್ರೆ ಟ್ರ್ಯಾಕ್ಟರ್ ಕೂರ್ಗಿನ ಮುರಿತೈತಿ ಇದ್ರಾಗ. ಎತ್ತ ಬಂದ್ರೆ ಎತ್ತ ಎತ್ತಿನ ಕಾಲು ನೋವು ಆಕ್ಕವ. ಅಂಥ ಭೂಮಿ ಇದು. ಆ ಭೂಮಿನ ನಾವು ಸಮೃದ್ಧವಾಗಿ ನಾವು ಮೆತ್ತಗೆ ಮಾಡಿದ್ದೇವೆ. ಆಮೇಲೆ ಸಾಕಷ್ಟು ನಾವು ಈ ಗೆಣಸು ನಾವು ಕೈಲಿ ಕೆಬರ್ಕೊಂಡೇವಿ ಹೋದ ವರ್ಷ. ಇದನ್ನ ಗುದ್ಲಿ ಹಚ್ಚಿ ಟ್ರ್ಯಾಕ್ಟರ್ ಹಚ್ಚಿ ಎಬ್ಬುವಂಥ ಭೂಮಿ ಇದು. ಕಲ್ಲನ್ನು ನಾವು ಕೈಲೇ ಉಗುರು ಹಚ್ಚಿ ಕೆಬರ್ಕೊಂಡು ಗೆಣಸು ತಕ್ಕೊಂಡೇವಿ. ಗೆಣಸು ಏನೇ ಇಲ್ಲ ಅಂದ್ರೂ ಒಂದು ಐದು ಕೆ ಜಿ ತನಕ ನಮಗೆ ಗೆಣಸು ಸಿಕ್ಕತ್ತೆ ಒಂದೊಂದು. ಅಷ್ಟು ಭೂಮಿನ ಅದು ಪಳ್ಳು ಮಾಡಿಕೊಂಡು ಬೆಳೀತಕ್ಕಂಥ ಗೆಡ್ಡೆಗಳನ್ನು ನಾವು ಹಾಕಿದ್ದೀವಿ. ಇವನ್ನೆಲ್ಲ ಬೆಳಿಬೇಕಾದ್ರೆ ನಾವು ಯಾವುದನ್ನು ಯಾರ ಮಾತು ಕೇಳಬಾರ್ದು, ನಾವು ಯಾರ ಮೇಲೂ ನಂಬಿಕೆ ಇರಬಾರ್ದು. ಅವ್ರು ಯಾರೋ ಒಬ್ಬರು ಹೇಳ್ತಾರೆ, ಯಾ ನಾವು ಅಷ್ಟು ಇನ್ಕಮ್ ತೊಗೊಂಡ್ವಿ, ನಾವು ಇಷ್ಟು ಇನ್ಕಮ್ ತೊಗೊಂಡ್ವಿ, ನಾವು ಅದನ್ನು ಮಾಡೇವಿ ಇದನ್ನು ಮಾಡೇವಿ, ಯಾರ ಮಾತು ನಾವು ನಂಬಾರ್ದು. ನಮಗದು ಮಾಡ್ಬೇಕನ್ನಿಸ್ತಾ ನಮ್ಮ ಮನಸ್ಥಿತಿ, ನಮ್ಮ ಪ್ರೀತಿ, ವಿಶ್ವಾಸ, ನಂಬಿಕೆ ನಮ್ಮ ಮೇಲೆ ಇರಬೇಕು. ನಾವು ಬೇರೆಯವ್ರು ಹೇಳ್ತಾರಪ್ಪ ಅದನ್ನು ಮಾಡ್ರಿ ಇದನ್ನು ಮಾಡ್ರಿ ಅಂತ ನಾವು ಅನ್ಕೋಬಾರ್ದು. ನಮಗದು ಮಾಡ್ಬೇಕಂತ ತಲೆಯಾಗ ಬಂತು ಅಂದ್ರೆ ಬಿಡಬಾರ್ದು, ಪ್ರಯೋಗ ಮಾಡಬೇಕು. ಈ ಗಿಡ ಇದೆ ಕರಿಬೇವು, ಇದಕ್ಕೆ ಯಾವ್ದಾರ ರೋಗ ಐತೆ ನೋಡ್ರಿ. ಇದಕ್ಕೆ ಇದಕ್ಕೆ ಯಾವ ಔಷಧಿನೂ ಹೊಡೆದಿಲ್ಲ ನಾನು, ಯಾವ ಒಂದು ಗೋಮೂತ್ರನೂ ಹೊಡೆದಿಲ್ಲ, ಯಾವ ಔಷಧಿನೂ ಹೊಡೆದಿಲ್ಲ. ಇಷ್ಟು ನ್ಯಾಚುರಲ್ ಆಗಿ ಅದನ್ನು ಬಿಟ್ಟರೆ ಅದು ಅದರ ತನ್ನ ಕ್ರಿಯೆ ಅದು ಮಾಡ್ತದೆ. ಅದು ಅದರದ್ದು ರಕ್ಷಣೆ ಅದು ಮಾಡ್ಕೋತೈತಿ. ಈಗ ನಾವು ದರಿದ್ರ ಆಗಾಕತ್ತೀವಿ, ಅದನ್ನು ಆ ಔಷಧಿ ತೊಗೊಂಬಂದು ಹೊಡೆದು ಅದು ಏನು ಕೇಳಲಿಕ್ರೂ ಅದಕ್ಕೆ ತಂದು ನಾವು ಕೊಟ್ಟು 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 ಅದನ್ನು ಹಾಳು ಮಾಡಾಕತ್ತೀವಿ. ನಾವು ಭೂಮಿನೂ ಹಾಳು ಮಾಡೇವಿ, ಪರಿಸರನೂ ಹಾಳು ಮಾಡೇವಿ, ನಮ್ಮ ಕುಟುಂಬನೂ ನಾವು ಹಾಳು ಮಾಡ್ಕೊಳಕತ್ತೀವಿ. ಆಮೇಲೆ ಇಡೀ ಜಗತ್ತಿಗೆ ನಾವು ಅನ್ನ ಹಾಕೋ ರೈತ ಇವತ್ತು ಏನಾಗ್ತಾ ಇದ್ದೀವಿ, ವಿಷ ಹಾಕ್ತಾ ಇದ್ದೀವಿ. ಆ ಪಾಪ, ಆ ಜನರ ಪಾಪ ಇವತ್ತು ರೈತಗೆ ತಟ್ಟಾಕತ್ತೈತಿ, ಯಾರಿಗೂನು ತಟ್ಟಾಕತ್ತಿಲ್ಲ. ಹೀಗಾಗಿ ರೈತ ಬಾಂಧವರಿಗೆ ನಾ ಮತ್ತೊಮ್ಮೆ ಕೇಳ್ಕೊಳ್ಳೋದು, ಯಾವುದೇ ರೀತಿ ನೀವು ರಾಸಾಯನಿಕ ಗೊಬ್ಬರ ಗೊಬ್ಬರದ ಹಿಂದೆ ಹೋಗ್ದಂಗೆ, ಈ ಕ್ರಿಮಿಕೀಟ ಔಷಧಿ ಹಿಂದೆ ಹೋಗ್ದಂಗೆ, ಬೀಜದ ಹಿಂದೆ ಹೋಗ್ದಂಗೆ, ನಾವು ಹೆಂಗೆ ಹಿರಿಯರು ನಾವು ಅವಾಗ ಬೀಜ ಹೆಂಗೆ ರಕ್ಷಣೆ ಮಾಡಿ ಇಟ್ಕೊಂತಿದ್ರು ಹಂಗೆ ರಕ್ಷಣೆ ಮಾಡ್ಕೋಬೇಕು. ಹೆಂಗೆ ಹಿರಿಯರು ಗೊಬ್ಬರ ಔಷಧಿ ತಯಾರು ಮಾಡೋದನ್ನು ನಮ್ಗೆ ಗಿಡ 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 ತಪ್ಪಲದಿಂದ ಕಲಿಸ್ಕೊಟ್ಟಿದ್ರು, ಅದನ್ನು ನಾವು ಮತ್ತೆ ಮಾಡ್ಕೋಬೇಕು. ಹೆಂಗೆ ನಾವು ಅಕಡಿ ಕಾಳು ಬೆಳಿತಿದ್ವಿ ಹಂಗೆ ಹೊಳ್ಳಿ ನಾವು ಅಕಡಿ ಕಾಳು ಬೆಳ್ಕೋಬೇಕು. ಅಂದಾಗ ಮಾತ್ರ ರೈತ ಉದ್ಧಾರ ಆಕ್ಕನ. ಇಲ್ಲ ಇಲ್ಲ ಎಲ್ಲ ಕಂಪ್ನಿ ಉದ್ಧಾರ ಆಗಾಕತ್ತವ. ಗೊಂಜಾಳ ಹಾಕ್ತೀವಿ, ಗೊಂಜಾಳ ಕಂಪ್ನಿಯವರು ಉದ್ಧಾರ ಆಕ್ಕಾರ. ಗೊಂಜಾಳ ಫ್ಯಾಕ್ಟ್ರಿ ಒಂದಲ್ಲ ಹತ್ತು ಹುಟ್ಟುತ್ತಾವ. ಆಮೇಲೆ ಗೊಂಜಾಳ ಹಾ ಬೆಳಿತೀವಿ ನಾವು, ಬೆಳೆದಂಥ ರೈತ ಏನೋ ಒಂದು ಮನಿ ಕಟ್ಟಕೊಳಕ್ಕಾಗಂಗಿಲ್ಲ, ಒಂದು ಕಾರ್ ತಗೊಳಕ್ಕಾಗಂಗಿಲ್ಲ. ಅದ ಗೊಂಜಾಳ ಮಾರುವಂಥ ವ್ಯಾಪಾರಸ್ಥ ಒಂದೇ ವರ್ಷಕ್ಕೆ ಕಾರ್ ತಗೊಂಬರ್ತಾನ, ಆರ್ ಸಿ ಸಿ ಮನಿ ಕಟ್ಕೋತಾನ. ಇದು ರೈತಗೆ ಲಾಭ ಇಲ್ಲ ಅಂತ ಮತ್ತೆ ರೈತ ಸೋಲ್ತಾನ. ಯಾಕಂದ್ರೆ ಅವ ಕಂಪನಿಯ ಹಾಳಾಗ್ಬಿಟ್ಟಿವಿ ನಾವೀಗ.
ಈಗ ನಿಮ್ದು ಒಂದು ಎಕರೆ ಚಿಲ್ಲರೆ ಅಂತ ಹೇಳಿದ್ರಲ್ಲ, ಇದಕ್ಕೂ ಮತ್ತು ಈ ಗೊಂಜಾಳ ಬೆಳೆದಂಥ ಬಾಜು ಒಂದು ಎಕರೆ ಇದಕ್ಕೂ ಏನು ಏನು ವ್ಯತ್ಯಾಸ ಇಷ್ಟ್ರ ಮೇಲೆ?
ಸರ ಗೊಂಜಾಳ ಗೊಂಜಾಳ ನೋಡ್ರಿ, ಒಂದು ಎಕರೆಗೆ ನಾವು ಬೇಕಾದಂಥ ಅಮೇರಿಕದಿಂದ ಕಂಪ್ನಿಯಿಂದ ನೀವು ಔಷಧಿಗಳನ್ನು ತರಿಸಿ, ಅಮೇರಿಕದಿಂದ ಬೀಜಗಳನ್ನು ತರಿಸಿ, ಅದಕ್ಕೆ ವಿಜ್ಞಾನಿಗಳನ್ನು ಕರೆಸಿ ಎಲ್ಲ ಬೆಳೆಸಿದ್ರು, ತಿಪ್ಪರ್ಲಾಗ ಹಾಕಿದ್ರು ಮೂವತ್ತು ಕ್ವಿಂಟಲ್ ಮ್ಯಾಲ ಬರ್ತೈತಪ್ಪ ಅಂದ್ರೆ ಅದು ಲಾಟ್ರಿ ಹೊಡೆದಂಗೆ ಅದು ಗೊಂಜಾಳ.
ಈಗ ಮಳೆ ಜಾಸ್ತಿ ಆಗ್ತದೆ ಈಗ.
ಮೂವತ್ತು ಕ್ವಿಂಟಲ್ ಗೊಂಜಾಳಕ್ಕೆ ರೇಟ್ ಏನೈತಪ್ಪ, ಸರಾಸರಿ ಎರಡು ಸಾವಿರ ರೂಪಾಯಿ ಮಾರಿದ್ರೆ ಅರವತ್ತು ಸಾವಿರ ರೂಪಾಯಿ ರೊಕ್ಕ ಆತು. ಅರವತ್ತು ಸಾವಿರ ರೂಪಾಯಿ ರೊಕ್ಕ ಆದ್ರೆ ಅವ ಗೊಬ್ಬರಕ್ಕೆ ಎಷ್ಟು ಖರ್ಚು ಮಾಡ್ತಾನ, ಆಳಿಗೆ ಎಷ್ಟು ಖರ್ಚು ಮಾಡ್ತಾನ, ಕಳೆನಾಶಕ ಹೊಡ್ಯಾಕೆ ಎಷ್ಟು ಖರ್ಚು ಮಾಡ್ತಾನ, ಲದ್ದಿ ಹುಳ ಹೊಡ್ಯಾಕ ಎಷ್ಟು ಖರ್ಚು ಮಾಡ್ತಾನ, ಅದು ಎಡೆ ಕುಂಟಿ ಹೊಡ್ಯಾಕ ಖರ್ಚು ಎಷ್ಟು ಮಾಡ್ತಾನ, ಗೊಂಜಾಳ ಮುರಿಯಾಕ ಖರ್ಚು ಎಷ್ಟು ಮಾಡ್ತಾನ, ಅದನ್ನು ಹೊಳ್ಳಿ ಮಿಷನ್ಗೆ ಹಾಕ್ಸಕ್ಕೆ ಖರ್ಚು ಎಷ್ಟು ಮಾಡ್ತಾನ, ಅದನ್ನು ಮತ್ತೆ ಹೇರ್ಕೊಂಡು ಹೋಗೋಕೆ ಟ್ರ್ಯಾಕ್ಟರ್ಗೆ ಎಷ್ಟು ಖರ್ಚು ಮಾಡ್ತಾನ, ಅದನ್ನೆಲ್ಲ ಲೆಕ್ಕ ಹಾಕಿಬಿಟ್ರೆ ಭಾಳ ಅಂದ್ರೆ ಉಳಿಯೋದು ಹದಿನೈದರಿಂದ ಇಪ್ಪತ್ತು ಸಾವಿರ. ನಾನು ಬರೀ ಏನೂ ಮಾಡಿಲ್ಲ, ಅರವತ್ತೈದು ಗಿಡ ಬರೀ ಮಾವಿನ ಗಿಡ ಬೆಳೆಸೀನಿ, ಅರವತ್ತೈದು ಸಾವಿರ ರೂಪಾಯಿ ನನಗೆ ಉತ್ಪನ್ನ ಬಂದೈತಿ. ನಾ ಏನು ಬೀಜ ಎಲ್ಲಿಂದ ತಂದಿಲ್ಲ, ಗೊಬ್ಬರ ಎಲ್ಲಿಂದ ತಂದಿಲ್ಲ, ಯಾವ ಔಷಧಿ ಹೊಡೆದಿಲ್ಲ, ಏನೂ ಮಾಡಿಲ್ಲ, ಬರೇ ಗಿಡದಿಂದ, ಬರೇ ಮಾವಿನ ಗಿಡದಿಂದ ಅರವತ್ತೈದು ಸಾವಿರ ಉತ್ಪನ್ನ ಬಂದೈತಿ. ನೀವೇ ಕ್ಯಾಲ್ಕುಲೇಷನ್ ಮಾಡ್ಕೋರಿ ಈಗ ಹೇಳಿದ್ ನಾನು. ಅದೇ ರೀತಿ ನೀವು ಇಪ್ಪತ್ತು ವರ್ಷ ಗೊಂಜಾಳ ಹಾಕ್ತೀರಿ ಅಂದ್ರೂ ಅರವತ್ತು ಸಾವಿರ ರೂಪಾಯಿದಂತನ ನೀವು ಇಪ್ಪತ್ತು ಸಾವಿರ ರೂಪಾಯಿ ಲಾಭ ಬೇಡ, ನೀವು ಏನು ಖರ್ಚು ತೆಗಿಬೇಡ್ರಿ. ಅರವತ್ತು ಸಾವಿರ ರೂಪಾಯಿ ಉತ್ಪನ್ನನ ಒಂದು ಸೈಡ್ ಇಡ್ರಿ. ಹತ್ತು ವರ್ಷಕ್ಕೆ ಎಷ್ಟಾಯ್ತು? ಆರು ಲಕ್ಷ ಆತು. ಇಪ್ಪತ್ತು ವರ್ಷಕ್ಕೆ ಎಷ್ಟಾಯ್ತು? ಹನ್ನೆರಡು ಲಕ್ಷ ಆತು. ಇಪ್ಪತ್ತು ವರ್ಷಕ್ಕೆ ಹನ್ನೆರಡು ಲಕ್ಷ ರೂಪಾಯಿ ನೀವು ಸತತವಾಗಿ ಗೊಂಜಾಳ ಬೆಳೆದ್ರೆ ಹನ್ನೆರಡು ಲಕ್ಷ ರೂಪಾಯಿ ಬರ್ತದೆ ನಿಮಗೆ. ಅದ ಒಂದು ನೀವು ಒಂದು ಕಾಡು ಮರನ ಒಂದು ನೂರು ಮರ ನೆಟ್ರೆ ಹತ್ತು ಸಾವಿರ ರೂಪಾಯಿ ಮಾರಿದ್ರೆ ಹತ್ತು ಲಕ್ಷ ರೂಪಾಯಿ ಬರ್ತದೆ ಇಪ್ಪತ್ತು ವರ್ಷಕ್ಕೆ. ಇಲ್ಲೇ ಶ್ರಮ ಎಷ್ಟೈತಿ ಗೊಂಜಾಳ ಬೆಳೆದ್ರಿಂದ?
ಅದು ಬದುದೊಳಗೆ ಹಾಕೊಂಡೆ.
ಅದು ಬದುದೊಳಗೆ ನಾಲ್ಕುನೂರ ಐವತ್ತು ಗಿಡ ನಾ ಬದುದಾಗ ಹಾಕೀನಿ. ಏನೇ ಇಲ್ಲ ಅಂದರೂ ಹತ್ತು ಸಾವಿರ ರೂಪಾಯಿ ಮಾರಾಟ ಮಾಡಿದ್ರೆ ನಲವತ್ತು ಲಕ್ಷ ರೂಪಾಯಿ ಆದಾಯ ಸಿಗ್ತದೆ ನನಗೆ ಇನ್ನೊಂದು ಹತ್ತು ವರ್ಷಕ್ಕೆ. ಬೇಡಪ್ಪ, ನಮ್ಗೆ ಐದು ವರ್ಷ ಮಾ ಐದು ಸಾವಿರ ಮಾರೈತಿ, ಇಪ್ಪತ್ತು ಲಕ್ಷ ಬ್ಯಾಡ ಹೋಗಿ ನಮ್ಗೆ ಎರಡೂವರೆ ಸಾವಿರ ಮಾರಲಿ ಒಂದು ಗಿಡ ಅದ, ಒಂದು ಎಡೆ ಕುಂಟಿ ಇದಾಗಲಿ, ಯಾವುದೋ ಒಂದು ರಂಟಿ ಈಸಾಗಲಿ, ಎರಡು ಸಾವಿರ ರೂಪಾಯಿ ಒಂದು ಗಿಡ ಮಾರೈತಂದ್ರೂ ಹತ್ತು ಲಕ್ಷ ರೂಪಾಯಿ ಬರ್ತೈತಿ. ನಮ್ಮ ಹೊಲದ ಕಿಮ್ಮತ್ತು ಎಷ್ಟೈತಿ ಇದು? ಒಂದು ಎಕರೆದ ಕಿಮ್ಮತ್ತು ಹತ್ತು ಲಕ್ಷ ಐತಿ. ನಮ್ಮ ಹೊಲದ ಕಿಮ್ಮತ್ತಿನ ಬೆಳೆ ಬರೀ ಬದುವಿನಾಗಿರ್ತದೆ. ಈ ಥರ ಕೃಷಿ ಮಾಡ್ಕೊತ ಹೋದ್ರೆ ರೈತ ಸ್ವಾವಲಂಬಿಯಾಗಿ ಬದುಕ್ಬೋದು, ಆಮೇಲೆ ಆರೋಗ್ಯವಾಗಿ ಬದುಕ್ಬೋದು, ಆಮೇಲೆ ತನಗೆ ಬೇಕಾದಂಥ ಸುಖ ಸಮೃದ್ಧಿನೂ ಊಟ ಮಾಡ್ಬೋದು. ನಾವು ಸಾಕಷ್ಟು ಇದ್ರೊಳಗೆ ಹಣ್ಣು ತಿಂತೇವಿ, ಗೆಣಸು ತಿಂತೇವಿ, ಆಮೇಲೆ ತರಕಾರಿಗಳನ್ನು ತಿಂತೇವಿ, ಆಮೇಲೆ ಕಾಳುಗಳನ್ನು ತಿಂತೇವಿ. ಹೋದ ವರ್ಷ ನಾವು ಎರಡು ಚೀಲ ಶೇಂಗಾ ಬೆಳೆದ್ರೆ ಒಂದು ಕಾಳು ಎಲ್ಲಿ ನಾವು ನಾವು ಮಾರಿಲ್ಲ. ಆ ಸಾಕಷ್ಟು ನಾವು ಶೇಂಗಾದ ಹಿಂಡಿ, ಶೇಂಗಾದ ಎಣ್ಣೆ, ಶೇಂಗಾ ಚಟ್ನಿ ಮಾಡ್ಕೊಂಡು ತಿಂತೇವಿ. ಬೇಕಂದಾಗ ಕರ್ದ ಕಾಳು ಮಂಡಕ್ಕಿ ಮಾಡ್ಕೊಂಡು ತಿಂತೇವಿ. ಇದಕ್ಕಿಂತ ಏನೈತಿ? ನಾವೆಲ್ಲ ರೈತರು ದುಡಿಯೋದ ದುಡಿಯೋದಕ್ಕೆ ಎದಕ್ಕೋಸ್ಕರ ಅಂತ ಹೇಳಿದ್ರೆ ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ ನಾವು ಮಾಡಾಕತ್ತೇವಿ. ಈಗ ನಾವು ಏನು ಮಾಡ್ತಾ ಇಲ್ಲ, ಬರೇ ರೊಕ್ಕ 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 ರೊಕ್ಕದ ಹಿಂದೆ ಹೊಂಟೇವಿ. ಒಂದ ಒಂದು ಉದಾಹರಣೆ ಹೇಳ್ತೇನೆ ನಮ್ಗೆ. ಒಂದು ನಾವು ಒಂದು ಕೋಟಿ ರೂಪಾಯಿ ನಾವು ಫ್ರಿಜ್ಜರ್ ಒಳಗೆ ಹೊಟ್ಟೆವಪ್ಪ, ನಾವು ನೆಲಕ್ಕೆ ಬಿದ್ವಿ, ಕಾಟಿನ ಮೇಲೆ ಮುಕ್ಕೊಂಡೇವಿ, ಹೇಳಕ್ಕೂ ಬರಂಗಿಲ್ಲ, ಸಂಡಾಸು ಅಲ್ಲೇ ಮಾಡೋದು, ಎಲ್ಲ ಊಟನೂ ಅಲ್ಲೇ ಮಾಡೋದು. ಆ ಪರಿಸ್ಥಿತಿ ನಮಗೆ ಬಂತು ಅಂದ್ರೆ ಆ ಒಂದು ಕೋಟಿ ರೂಪಾಯಿ ನಮ್ಮನ್ನ ಏನು ಮಾಡಕ್ಕೆ ಸಾಧ್ಯತೆ ನೀವು ಹೇಳ್ರಿ. ಅದಕ್ಕೆ ದಯವಿಟ್ಟು ಆರೋಗ್ಯವೇ ಭಾಗ್ಯ. ಫಸ್ಟು ನಾವು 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 ಆರೋಗ್ಯವಾಗಿರಬೇಕು, ಆಮೇಲೆ ನಮ್ಮ ಭೂಮಿ ಆರೋಗ್ಯವಾಗಿರಬೇಕು, ನಮ್ಮ ಪರಿಸರ ಶುದ್ಧವಾಗಿರ್ಬೇಕು, ನಮ್ಮ ಕುಟುಂಬ ಆರೋಗ್ಯವಾಗಿರ್ಬೇಕು, ಆಮೇಲೆ ನಾವು ಜಗತ್ತಿನ ಬಗ್ಗೆ ವಿಚಾರ ಮಾಡೋದು. ಅದು ಬಿಟ್ಟು ನಾವು ಆ ಕಂಪ್ನಿಯು ಬಂದ ಆ ಬೀಜ ತೊಗೊಂಬರ್ತೀರಿ, ಈ ಕಂಪ್ನಿಯು ಬಂದ ಈ ಔಷಧಿ ಹೊಡೆಯೋದು, ಅದೆಲ್ಲ ಕಂಪ್ನಿ ಉದ್ಧಾರ ಮಾಡೋಕ್ಕೋಸ್ಕರ ಬಿಟ್ಟರೆ ರೈತನ ಉದ್ಧಾರ ಅಂತೂ ಆಗಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೋಸ್ಕರ ರೈತರು ಆತ್ಮಹತ್ಯೆ ಮಾಡೋದಕ್ಕೆ ಇದೇ ಕಾರಣಕ್ಕೆ. ಎಲ್ಲ ಒಂದು ಸಾಲ ಮಾಡ್ಕೊಳ್ಳೋದು, ಬೇರೆಯವ್ರಿಗೆ ಒಂದು ಬಡ್ಡಿ ಸಾಲ ತೊಗೊಂಬರೋದು, ಬೀಜ ತೊಗೊಂಬರೋದು ಯಾಕೆ ಮಾಡ್ಬೇಕು ಹೊಲ?
ಸುಮ್ಮನೆ ನಾವು ಹೊಲ ಮಾಡೋದಕ್ಕಿಂತ ಗೊಂಜಾಳ ಬರಬೇಕಾದ್ರೆ ನಾಲ್ಕು ತಿಂಗಳು ಬೇಕು. ಆದ ಹೊಲ ಮಾಡೋದಕ್ಕಿಂತ ಹೊಲ ಯಾರಿಗಾರ ಲವಣಿ ಹಾಕಿ ಇಲ್ಲ ಬಡ್ಡ್ಯಾಗ ಕೊಟ್ಟು ಸುಮ್ಮನೆ ಒಂದು ವಾರಕ್ಕೆ ಹೋದ್ರೆ ದಿನ ಐದುನೂರು ರೂಪಾಯಿ ಪಗಾರ ಸಿಗ್ತದೆ. ಐದುನೂರು ರೂಪಾಯಿ ಪಗಾರ ಹಿಡಿದ್ರೆ ಹದಿನೈದು ಸಾವಿರ ರೂಪಾಯಿ ಪಗಾರ ಆತು ತಿಂಗಳಿಗೆ. ಒಂದು ದಿನಕ್ಕೆ ಐದುನೂರು ರೂಪಾಯಿ ಹಿಡಿದ್ರೆ ಹದಿನೈದು ಸಾವಿರ ರೂಪಾಯಿ ಆತು. ಮೂ ನಾಲ್ಕು ತಿಂಗ್ಳಿಗೆ ಎಷ್ಟಾಯ್ತು? ಅರವತ್ತು ಸಾವಿರ ಆತು. ಅರವತ್ತು ಸಾವಿರ ರೂಪಾಯಿ ಕೆಲ್ಸಕ್ಕೆ ಹೋದ್ರೂ ಬರ್ತೈತಲ್ಲ. ಇಲ್ಲಿ ಅರವತ್ತು ಸಾವಿರ ರೂಪಾಯಿದಾಗ ಇಪ್ಪತ್ತು ಸಾವಿರ ಉಳ್ಸಾಕ ನಾವು ಗುದ್ದಾಡ್ತೀವಿ ಇಲ್ಲಿ. ಯಾಕೆ ಮಾಡ್ಬೇಕದ್ನ? ಕೃಷಿ ಮಾಡಿದ್ರೆ ಏನಾದರೂ ಒಂದು ಲಾಭ ಬರ್ಬೇಕು, ಇಲ್ಲಪ್ಪ ನಾವು ನೆಮ್ಮದಿಯಿಂದ ಜೀವನ ಮಾಡಿರ್ಬೇಕು. ಇಲ್ಲಿ ನೆಮ್ಮದಿನೂ ಇಲ್ಲ, ದುಡ್ಡು ಇಲ್ಲ, ಮತ್ತು ಯಾಕೆ ನಾವು ಕಮ್ತ ಮಾಡಬೇಕು, ಯಾಕೆ ಕೃಷಿ ಮಾಡಬೇಕು? ಹಿಂಗಾಗಿ ಎಲ್ಲ ಈಗ I T B T ಕಂಪ್ನಿಯವರೆಲ್ಲ ಈಗ ಹಳ್ಳಿಯತ್ತ ಬಂದು ಕೃಷಿ ಮಾಡ್ತಾ ಇದ್ದಾರೆ. ನಿಜವಾಗಿ ಏನು ಕೃಷಿ ಮಾಡ್ತಾ ಇದ್ದ ಅವರೆಲ್ಲರೂ ಫ್ಯಾಕ್ಟ್ರಿಗೆ ದುಡ್ಯಾಕ ಹೊಂಟಾರ. ಯಾರು ಫ್ಯಾಕ್ಟ್ರಿಯಲ್ಲಿ ದುಡಿತಾ ಇದ್ರು ಅವರೆಲ್ಲರೂ ವಾಪಸ್ ಬಂದು ಕಮ್ತ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಅವ್ರಿಗೆ ಅಲ್ಲಿ ಗೊತ್ತಾಗೈತೆ ಜೀವನ ಅಂದ್ರೆ ಏನು. ಇಲ್ಲಿ ಸೋಕಿ ಜೀವನ ಬೇಕಾಗೈತಿ ಈಗ, ಅದಕ್ಕೋಸ್ಕರ ಎಲ್ಲರೂ ಸಿಟಿ ಹತ್ತ ಹೋಗ್ತಾ ಇದ್ದಾರೆ. ಅದು ದಯವಿಟ್ಟು ತಪ್ಪು ಮಾಡಬೇಡ್ರಿ. ಭೂಮಿ ಒಳಗೆ ನೀವು ಬಂಗಾರನ ಬೆಳಿಬೋದು ಮನಸ್ಸು ಮಾಡಿದ್ರೆ. ಅದಕ್ಕೆ ಸಾಕಷ್ಟು ಅವಕಾಶಗಳದಾವ. ನಾವು ಏನಿಲ್ಲ, ಶೂನ್ಯ ಬಂಡವಾಳ ಕೃಷಿ ಮಾಡಿದ್ದೇವೆ, ಯಾವುದೇ ಒಂದು ರೂಪಾಯಿನೂ ಖರ್ಚು ಮಾಡಿಲ್ಲ. ನಮ್ಮ ಶ್ರಮ ತನ್ನಷ್ಟಕ್ಕೆ ತಾನು ಬಿಟ್ಟರೆ ಅದು ಬೆಳೆದ ಹಣ್ಣು ಕೊಡ್ತೈತೆ ಅದು.
ತನ್ನಷ್ಟಕ್ಕೆ ತಾನು ತನ್ನಷ್ಟಕ್ಕೆ ತಾನೇ ಬಿಟ್ರೆ ಸಾಕದು.
ಅದಕ್ಕೆ ನಾವು ಹೋಗಿ ಬೆಂಕಿ ಹಚ್ಚೋದು, ಗಿಡ ಕಡ್ದು ಹೋಗೋದು ಮಾಡಿದರೆ ನಮ್ಮನ್ನು ಸರ್ವನಾಶ ಮಾಡೋದಂತೂ ಗ್ಯಾರಂಟಿ ಅದು. ನಾವು ಒಂದು ಮಗು ಸಾಕೋದು ಅಷ್ಟೇ, ಒಂದು ಗಿಡ ಬೆಳೆಸೋದು ಅಷ್ಟೇ. ಒಂದು ಮಗು ಸಾಕಿದ್ರೆ ಆ ಮಗ ಮುಂದೆ ನಮ್ಗೆ ಊಟ ಹಾಕ್ತಾನಂತ ಗ್ಯಾರಂಟಿ ಇಲ್ಲ. ಆದ್ರೆ ಒಂದು ಮರ ಬೆಳೆಸ್ರಿ ನೀವು, ಅದು ನಮಗೆ ನೂರು ವರ್ಷ ಅನ್ನ ಹಾಕ್ತತಿ. ಅದು ಶುದ್ಧವಾಗಿ ನಮ್ಗೆ ನೆರಳು ಕೊಡ್ತೈತಿ, ಅದ್ರ ತಪ್ಪಲ ಎಲ್ಲ ಗೊಬ್ಬರ ಕೊಡ್ತೈತಿ, ನಮ್ಗೆ ಒಲಿಗೆ ಹಚ್ಕೊಳಕ್ಕೆ ಕಟ್ಗೆ ಕೊಡ್ತೈತಿ. ಬ್ಯಾಡಪ್ಪ ಅಂದ್ರೆ ಗಿಡ ಮಾರಿದ್ರೆ ರೊಕ್ಕ ಕೊಡ್ತೈತಿ, ಬೇಕಂದ್ರೆ ಹಣ್ಣು ಕೊಡ್ತೈತಿ, ಪಕ್ಷಿಗಳಿಗೆ ಗೂಡು ಕಟ್ಕೊಳಕ್ಕೆ ಜಾಗ ಕೊಡ್ತೈತಿ. ಇಂಥ ಮರ ಬೆಳೆಸ್ತೇವೆ ನಾವು. ಯಾವುದೇ ಒಂದು ಕಾಂಜಿ ಪಿಂಜಿ ಕಂಪನಿಯವ್ರದ್ದು ಗೊಂಜಾಳ ಅದು ಇದು ಹತ್ತಿ ಇದೆಲ್ಲ ಬೆಳ್ಕೊಂತ ಹೊಂಟೇವೆ ನಾವು. ಹೀಗಾಗಿ ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ಕೊಂತೇನೆ ರೈತ ಬಾಂಧವರೇ, ಎಲ್ಲ ನೀವು ಈ ರಾಸಾಯನಿಕ ಕೃಷಿಯನ್ನು ಬಿಟ್ಟು ಬಿಡ್ರಿ. ನಿಮ್ಮ ಬದುಕೋಸ್ಕರ, ನಿಮ್ಮ ಆರೋಗ್ಯ ರಕ್ಷಣೆಗೋಸ್ಕರ, ನಿಮ್ಮ ಕುಟುಂಬದ ಭವಿಷ್ಯಕ್ಕೋಸ್ಕರ, ನಿಮ್ಮ ಮುಂದಿನ ಪೀಳಿಗೆ ಉಳಿಬೇಕು ಅಂತ ಆದ್ರೆ ಈ ಹಣದಿಂದ ಏನು ಮಾಡೋಕ್ಕೆ ಸಾಧ್ಯ ಇಲ್ಲ. ಮುಂದೊಂದು ದಿನ ಒಂದು ತಟ್ಟೆ ಒಳಗೆ, ಒಂದು ತಕ್ಕಡಿ ಒಳಗೆ ಒಂದು ಪ್ಲೇಟ್ ಅನ್ನ, ಅದು ಕಾಲು ಕೆ ಜಿ ಇರ್ಬೋದು. ಅಷ್ಟೇ ಕಾಲು ಕೆ ಜಿಗೆ ನೀವು ರೊಕ್ಕನ ಮತ್ತೊಂದು ತಕ್ಕಡಿ ಒಳಗೆ ತೂಗೋದು ಬರ್ತತಿ ಪರಿಸ್ಥಿತಿ. ಆ ಆ ಕಾಲು ಕೆ ಜಿ ರೊಕ್ಕ ಎಷ್ಟಿರ್ಬೋದು ಅಂದ್ರೆ ಒಂದು ಐವತ್ತು ಸಾವಿರ ಇರ್ತೈತೋ ಲಕ್ಷ ಇರ್ತೈತೋ ನಮ್ಗೆ ಗೊತ್ತಾಗಲ್ಲ. ಆ ಪರಿಸ್ಥಿತಿನೂ ಮುಂದೊಂದು ದಿನ ಬರ್ತೈತಿ, ಅದೇನು ಭಾಳ ದೂರ ಇಲ್ಲ. ಇನ್ನೊಂದು ಹತ್ತು ವರ್ಷ ಯಾರು ಸಾವಯವ ಕೃಷಿ, ನೈಸರ್ಗಿಕ ಕೃಷಿ ಮಾಡ್ತಾರ ಅವರೇ ನಿಜವಾದ ರೈತ, ಅವರೇ ಬದುಕುಳಿಯೋದು. ರಾಸಾಯನಿಕ ಕೃಷಿ ಮಾಡಿದವ ಎಲ್ಲ ಸಾಲ ಮಾಡ್ಕೊಂಡು ಆತ್ಮಹತ್ಯೆ ಮಾಡ್ಕೊಳ್ಳೋದಂತೂ ಗ್ಯಾರಂಟಿ. ಇದೆಲ್ಲ ಸುಮಾರು ಆಗಿದಾವ, ಮುಂದಾದರೂ ಎಲ್ಲ ಲಾಸ್ ಆಗೋದಂತೂ ಗ್ಯಾರಂಟಿ. ಅದಕ್ಕೋಸ್ಕರ ನಮ್ಮನ್ನು ನೀವು ನಾವು ಮಾಡ್ತಕ್ಕಂಥ ಕೃಷಿನ ನೀವು ಅಳವಡಿಸ್ಕೊಂಡು ಇದೇ ರೀತಿ ನೀವು ಮಾಡಿದರೆ ಸಾಕಷ್ಟು ಲಾಭನೂ ಗಳಿಸ್ಬೋದು, ನೆಮ್ಮದಿ ಜೀವನ ಮಾಡ್ಬೋದು. ಈಗ ನಾವು ಬರ್ತೇವಿ, ಏನಾದರೂ ಈ ಹೊಲದಿಂದ ಏನಾದರೂ ತೊಗೊಂಡು ಹೋಗ್ತೇವೆ, ಯಾವುದಾದ್ರೂ ಒಂದು ಹಣ್ಣು ತೊಗೊಂಡು ಹೋಗ್ತೇವೆ. ನಾವು ಗೊಂಜಾಳ ಎಷ್ಟು ತಿನ್ನಕ್ಕೆ ಸಾಧ್ಯ ಐತಿ? ನಾವು ನಾವಾದರೂ ಗೊಂಜಾಳ ತಿಂತೇವೆ. ಎಷ್ಟು ಗೊಂಜಾಳ ಬೆಳಿತೇವೆ ನಾವು? ಎಷ್ಟು ಗೊಂಜಾಳ ಹಾಕಿರಿ? ಒಂದು ಇಪ್ಪತ್ತು ಎಕರೆ ಗೊಂಜಾಳ. ಇಪ್ಪತ್ತು ಎಕರೆ ಗೊಂಜಾಳದಾಗ ಭಾಳ ಅಂದ್ರೆ ಇಪ್ಪತ್ತು ತೆನೆ ತಿನ್ಬೋದು, ಬಿಟ್ರೆ ಏನು ತಿನ್ನಕ್ಕೆ ಸಾಧ್ಯ ಇಲ್ಲ ಅದ್ರಾಗ. ಅದನ್ನದ ದನನೂ ತಿನ್ನಂಗಿಲ್ಲ. ಅದೇ ಇಲ್ಲಿ ನಾವು ನೂರಾರು ಬೆಳೆಗಳನ್ನು ಮಾಡಿಕೊಂಡ್ರೆ ವೈವಿಧ್ಯಮಯವಾದ ಹಣ್ಣನ್ನು ತಿನ್ಬೋದು. ಮಾವಿನ ಹಣ್ಣು ಮಾವಿನ ಸೀಸನ್ಯಾಗ ಮಾವಿನ ಹಣ್ಣು ಬರ್ತೈತಿ, ಪ್ಯಾರಲ್ ಸೀಸನ್ಯಾಗ ಪ್ಯಾರಲ್ ಹಣ್ಣು ಬರ್ತೈತಿ, ಗೋಡಂಬಿ ಹಣ್ಣು ಸೀಸನ್ಯಾಗ ಗೋಡಂಬಿ ಹಣ್ಣು. ಈಗ ಹಲಸು ಹಾಕ್ಕೊಂಡಿದ್ದೀವಿ, ಹಲಸಿನ ಸೀಸನ್ಯಾಗ ಹಲಸಿನ ಹಣ್ಣು, ರಾಮಫಲ, ಸೀತಾಫಲ, ನುಗ್ಗಿ, ಕರಿಬೇವು, ನಿಂಬೆ ಎಲ್ಲ ಥರನೂ ನಾವು ಬೆಳ್ಕೊಂಡಿದ್ದೀವಿ. ಯಾಕಂದ್ರೆ ನಾವು ನೆಮ್ಮದಿಯಿಂದ ಜೀವನ ಮಾಡಬೇಕು. ಅದಕ್ಕೆ ನಾವು ಈಗ ತರಕಾರಿನೂ ನಾವು ಬೆಳೀತಾ ಇದ್ದೇವೆ ಎಲ್ಲ. ಈಗ ನಾವು ಎಲ್ಲಿ ಒಂದು ರೂಪಾಯಿನೂ ಖರ್ಚು ಮಾಡಿ ನಾವು ತರಕಾರಿನೂ ಸಂತೆ ಒಳಗೆ ನಾವು ತರ್ತಾ ಇಲ್ಲ. ಈಗ ಎಲ್ಲನೂ ನಮ್ಮ ಹಿತ್ತಲೊಳಗೆ ಮನೆಗೆ ಬೇಕಾದ ಎಲ್ಲ ಸೊಪ್ಪು ತರಕಾರಿಗಳು, ಬಳ್ಳಿ ತರಕಾರಿಗಳು, ಕುಂಬಳಕಾಯಿ, ಹಾಗಲಕಾಯಿ ಎಲ್ಲನೂ ನಾವು ಬೆಳ್ಕೊತಾ ಇದ್ದೇವೆ. ಮತ್ತು ಯಾಕೆ ಬೇಕು ನಮ್ಗೆ? ನಿಜವಾದ ರೈತ ಅದಾವ ತನ್ನ ಮನೆಗೆ ಏನು ಬೇಕು ಅದನ್ನು ಬೆಳ್ಕೋಬೇಕು. ನಾವಿಲ್ಲೇ ಚೀಲ ಹೊಡ್ಕೊಂಡು ನಾವು ಸಂತಿಗೆ ಹೋದ್ರೆ ನಾವು ರೈತ ಅಲ್ಲ. ತಮ್ಮ ಭೂಮಿ ಒಳಗೆ ತಾವು ಅಗಿಬೇಕು, ಬೀಜ ಬಿತ್ತಬೇಕು, ಬೆಳಿಬೇಕು, ತಿನ್ನಬೇಕು, ತಿಂದು ಉಂಡಿದ್ದು ಹೆಚ್ಚಾದದ್ದನ್ನು ಮಾರಬೇಕು. ಅವನೇ ನಿಜವಾದ ರೈತ. ಎಲ್ಲ ಭೂಮಿ ಒಳಗೆ ಬೆಳೆದಿದ್ದನ್ನು ಎಲ್ಲನೂ ದುಂಡಿಗೆ ಹಾಕಿ ಚೀಲಕ್ಕೆ ಮೂಟೆ ಕಟ್ಟಿ ಮಾರ್ಕೆಟಿಗೆ ತಗೊಂಡೋಗಿ ಮಾರಾಟ ಮಾಡಿ ಸಂತಿ ಒಳಗೆ ನಾವು ಹಾಗಲಕಾಯಿ, ಹೀರೆಕಾಯಿ, ಮೆಣಸಿನಕಾಯಿ ತರ್ ತರ್ತೇವೆ ಅಂತಂದ್ರೆ ನಾವೆಂಥ ರೈತರು ಹೇಳ್ರಿ? ಸ್ವತಃ ಬೆಳ್ಕೋಬೇಕು ರೈತ. ಅವಾಗೆಲ್ಲ ನಮ್ಮ ಅಜ್ಜನ ಕಾಲದಾಗೆಲ್ಲ ಬೆಳಿತಿದ್ರು. ಅವಾಗ ಎಲ್ಲರೂ ಹತ್ತಿ ಒಳಗೆ ಒಂದೊಂದು ಗಿಡ ಮೆಣಸಿನ ಗಿಡ, ಟಮಾಟಿ, ಪುಂಡಿ ಸೊಪ್ಪು, ಬೆಂಡಿ ಗಿಡ ಎಲ್ಲ ಹಾಕ್ತಿದ್ರು. ಅಕ್ಕಡಿ ಕಾಳು ಹಾಕ್ತಿದ್ರು, ಒಂದು ನಾಲ್ಕು ಸಾಲು ಗುರೆಳ್ಳು, ಒಂದು ನಾಲ್ಕು ಸಾಲು ಎಳ್ಳು ಹಾಕ್ತಿದ್ರು, ಸಾಸ್ವಿ, ನವಣಿ ಎಲ್ಲ ಹಾಕ್ತಿದ್ರು. ಈಗೆಲ್ಲ ತೊಗೊಂಬರಕ್ಕೆ ಕಿರಾಣಿ ಅಂಗಡಿಯಾಗ ತೊಗೊಂಬರಕತ್ತಾರೆಲ್ಲ ರೈತರು.
ಮತ್ತು ಎಷ್ಟರ ಮಟ್ಟಿಗೆ ನಾವು ರೈತರಂತ ಹೇಳ್ಕೊಳಕ್ಕೆ ನಮಗೆ ಬೇಜಾರಾಕತಿ. ಅದಕ್ಕೆ ದಯವಿಟ್ಟು ನೀವೆಲ್ಲನೂ ಮಾಡಕ್ಕೆ ಸಾಧ್ಯ ಐತಿ. ಮನಸ್ಸಿದ್ರೆ ಮಾರ್ಗ. ಮನಸ್ಸು ನಾನು ಮಾಡ್ತೇನಪ್ಪ ಅಂತ ಮನಸ್ಸು ತೊಟ್ರೆ ಅದು ಮಾಡ್ಬೋದು, ಏನು ದೊಡ್ಡದಲ್ಲ ಅದು. ನಾವು ಇದನ್ನ ಗುಡ್ಡನ ಬೇಕಾದಂಥ ಕಲ್ಲು ಭೂಮಿನ ನಾವು ಮಿದು ಮಾಡಿದ್ದೇವೆ ಅಲ್ಲ. ನಿಮಗೆ ಬೇಕಾದಂಥ ಚಲೋ ಹೊಲಗಳು ಇರ್ತಾವೆ, ಫಲವತ್ತಾದ ಭೂಮಿಗಳಿರ್ತಾವ, ಎರಿ ಜಮೀನು ಇರ್ತಾವ, ಮುಟ್ಟಿದ್ರೆ ಹಂಗೆ ಮೃದು ಭೂಮಿಗಳಿರ್ತಾವ. ಯಾಕೆ ಮಾಡಬಾರ್ದು ನೀವೆಲ್ಲ? ನಮ್ಮಷ್ಟು ನಿಮ್ಗೆ ಕಷ್ಟ ಇಲ್ಲ. ಒಳ್ಳೊಳ್ಳೆ ಬೋರ್ ಇರ್ತಾವ, ನಮ್ಗೇನೂ ಇಲ್ಲ, ಬೋರ್ ಇಲ್ಲ, ಎತ್ತಿಲ್ಲ, ಟ್ರ್ಯಾಕ್ಟರ್ ಇಲ್ಲ, ಏನೂ ಇಲ್ದಂಗನ ನಾವು ಮಾಡ್ಕೊಂಡಿದ್ದೀವಿ. ನೀವು ಯಾಕೆ ಮಾಡಬಾರ್ದು ಅಂತ ನಂದೊಂದು ಪ್ರಶ್ನೆ. ಅದಕ್ಕೆ ಯಾರಿಗಾದರೂ ನಿಮ್ಗೆ ಸಂಶಯ ಇದ್ರೆ ಒಂದ್ಸಲ ನೀವು ನಮ್ಮ ಬಂದು ನೋಡ್ಕೊಂಡು ಹೋಗ್ಬೋದು. ಇಲ್ಲಿ ತೋಟನ ತೋಟ ನೋಡ್ಕೊಂಡು ಹೋಗ್ರಿ, ಏನಾದರೂ ಮಾಹಿತಿಗಳಿದ್ರೆ ಕೇಳ್ರಿ, ಬೀಜಗಳು ಬೇಕಾ ಕೇಳ್ರಿ, ಕೊಡ್ತೇವೆ. ಆಮೇಲೆ ವೈವಿಧ್ಯಮಯವಾದ ನಾವು ಕೃಷಿಯನ್ನು ಮಾಡ್ಕೊಂಡಿದ್ದೀವಿ.
ಸರ್, ನಂಬರ್ ನಿಮ್ಮ ನಮ್ಮ ಫೋನ್ ನಂಬರ್ ಹೇಳಿ.
ಹಾಂ, ನಮ್ಮ ಹೆಸರು ನಾಗರಾಜ್ ಶಿವಾನಂದ ಹುಲಗೂರ್ ಅಂತೇಳಿ, ಹಾವೇರಿ ಜಿಲ್ಲೆ ಶಿಗ್ಗಾಂವಿ ತಾಲೂಕು ಮುಗುಳಿ ಗ್ರಾಮದವರು. ಒಂದು ಎಕರೆ ಹತ್ತು ಗುಂಟೆಯಲ್ಲಿ ಎಲ್ಲ ಸಾವಯವ ಸಮಗ್ರ ನೈಸರ್ಗಿಕ ಕೃಷಿಯನ್ನು ನಾವು ಮಾಡ್ಕೊಂಡಿದ್ದೇವೆ. ಎಲ್ಲ ಬೆಳೆಗಳು, ಸಿರಿಧಾನ್ಯಗಳು, ಅಕ್ಕಡಿ ಕಾಳುಗಳು, ದ್ವಿದಳ ಜಾತಿ ಎಣ್ಣೆ ಕಾಳುಗಳು, ಗೆಡ್ಡೆ ಗೆಣಸುಗಳು, ಹುಲ್ಲು, ಆಮೇಲೆ ಕಾಡು ಮರಗಳು, ಹಣ್ಣಿನ ಮರ, ಕರಿಬೇವು, ನುಗ್ಗಿ, ಎಲ್ಲ ಹಣ್ಣಿನ ಮರಗಳನ್ನು ಬೆಳ್ಕೊಂಡಿದ್ದೇವೆ. ನೀವು ನಮ್ಮ number seven six one nine three four zero six zero seven. ನೀವು ನಮ್ಮನ್ನು ಯಾವಾಗ ಬೇಕಾದರೂ ಫೋನ್ ಮಾಡಿರಿ. ನಿಮಗೆ ನಾವು ನಿಮ್ಮ ಬೆನ್ನೆಲುಬಾಗಿ ನಿಲ್ಲಕ್ಕೆ ನಾವು ರೆಡಿ ಇದ್ದೇವೆ. ನಮಸ್ಕಾರ.